ಈ ದಿನ ನಮ್ಮ ಗಡಿ ಭಾಗದ ಪುಟ್ಟ ಗ್ರಾಮಕ್ಕೆ ರಕ್ಷಣಾ ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಬಹಳ ನೂರಕ್ಕೆ ನೂರು ಬಹಳ ಸಂತೋಷದ ವಿಷಯ. ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಅಧ್ಯಕ್ಷರ ಅಧ್ಯಕ್ಷರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥದ್ದು ಅದರ ಬಗ್ಗೆ ನಾನು ಅವರಿಗೆ ವಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಕರ್ನಾಟಕ ವೇದಿಕೆಯ ವೇದಿಕೆಯ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಇತರೆ ಈ ಗ್ರಾಮದ ಹಿರಿಯರು, ಯುವಕರು ಆಗಮಿಸಿದ್ದಾರೆ. ನಮ್ಮ ಪಕ್ಕದ ಗ್ರಾಮದ ಗುಮ್ಮಕಲ್ಲು ಗ್ರಾಮದ ಯುವಕರು ಸಹ ಇಲ್ಲಿ ಆಗಮಿಸಿರೋದು ಬಹಳ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಧ್ಯೇಯೋದ್ದೇಶಗಳನ್ನು ನೆನೆದುಕೊಂಡ್ರೆ, ಸ್ವಲ್ಪ ಯೋಚನೆ ಮಾಡಿದ್ರೆ, ನಮ್ಮ ಕರ್ನಾಟಕಕ್ಕೆ ಈ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ, ನಮ್ಮ ಜನತೆಗೆ ಪೊಲೀಸ್ ಅವರು ಯಾವ ತರ ರಕ್ಷಣೆ ಕೊಡ್ತಾ ಇದ್ದಾರೋ ಆ ರೀತಿ ರಕ್ಷಣಾ ವೇದಿಕೆಯವರು ಎಲ್ಲ ವಿಷಯಗಳನ್ನು ಸಮರ್ಪಕವಾದಂತಹ ರೀತಿಯಲ್ಲಿ ಸಮರ್ಪಕವಾಗಿ ಅವುಗಳನ್ನೆಲ್ಲ ತೀರ್ಮಾನ ಮಾಡಿ ಸುಸಜ್ಜಿತವಾದಂತಹ ಕನ್ನಡದ ಕರ್ನಾಟಕವನ್ನು ನಿರ್ಮಾಣ ಮಾಡೋದ್ರಲ್ಲಿ ಪ್ರಪ್ರಥಮವಾದಂತಹ ಸ್ಥಾನವನ್ನ ಪಡೆದಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಬಯಸ್ತೀನಿ. ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಧ್ಯೇಯೋದ್ದೇಶಗಳನ್ನ ಸಂಪೂರ್ಣವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ವಿಧವಾದಂತಹ ಭಾಷಾವಾರು, ಪ್ರಾಂತ್ಯವಾರು, ಜಾತಿವಾರು ಗಲಭೆಗಳಾಗೋದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯನೇ ಇಲ್ಲ. ನೋಡ್ರಿ, ನಿಮ್ಮ ಮುಂದ್ಗಡೆನೆ ಕೂತಿದ್ದಾರೆ ಹಿರಿಯರು, ನಮಗೆ ಉಪಾಧ್ಯಾಯರಾದಂಥವರು ನಮ್ಮ ಚ ಚಾಂದ್ ಪಾಷಾ ಸಾಹೇಬರು. ಸುಮಾರು ಐವತ್ತು ವರ್ಷಗಳಿಂದ ನನಗೆ ಗೊತ್ತಿರುವಂತಹ ವ್ಯಕ್ತಿ ಅವರು. ನಾನು ಸ್ಟೂಡೆಂಟ್ ಆಗಿದ್ದೆ ಅವ್ರ ಹತ್ರ. ಆ ದಿವಸಗಳಿಂದ ಹಿಡಿದು ಕನ್ನಡದ ಬಗ್ಗೆ ಅವರಿಗೆ ಇರುವಂತಹ ಆಕಾಂಕ್ಷೆ, ಅಭಿಲಾಷೆ, ತೃಪ್ತಿ ಎಲ್ರಿಗೂ ಇದ್ರೆ ನಮ್ಮ ಕರ್ನಾಟಕ ರಾಮರಾಜ್ಯ ಆಗ್ಬೋದು. ಅವ್ರ ಮನಸ್ಸು ಆ ಥರ ಇದೆ. ಎಲ್ಲೇ ಹೋಗ್ಲಿ ಕನ್ನಡ ಅಂತಾರೆ, ಎಲ್ಲೇ ಹೋಗ್ಲಿ ನಾನು ಕರ್ನಾಟಕ ಅಂತಾರೆ. ಇವಾಗ ಕೇರಳಕ್ಕೆ ಹೋಗ್ಬೋದು, ತಮಿಳ್ನಾಡಿಗೆ ಹೋಗ್ಬೋದು, ಇನ್ನೊಂದ್ ಕಡೆ ಹೋಗ್ಬೋದು. ತಮಿಳ್ನಾಡು ಹೋದ್ರೂ ನಾನು ಕರ್ನಾಟಕ ಅಂತಾರೆ. ಆ ಒಂದು ಅಭಿಲಾಷೆ ಎಲ್ರಿಗೂ ಬಂದ್ರೆ ನಾನು ಹೇಳ್ದಂಗೆ ಕರ್ನಾಟಕದಲ್ಲಿ ಯಾವುದೇ ವಿಧವಾದಂತಹ ಗಲಭೆಗಳು ಇನ್ನೊಂದು ಇನ್ನೊಂದಕ್ಕೆ ಆಸ್ಪದ ಇರೋದೇ ಇಲ್ಲ. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಬರೀ ಈ ಭಾಷೆಯ ರಕ್ಷಣೆಗಿರೋದು ಮಾತ್ರ ಅಲ್ಲ, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಡ್ತಾ ಇದ್ದಾರೆ. ನಾವು ಬಹುಶಃ ಪೇಪರಲ್ಲಿ ನೋಡ್ತಾ ಇದ್ದೀವಿ, ಟಿ ವಿ ಚಾನಲ್ಸಲ್ಲೂ ಬರ್ತಾ ಇದೆ. ಅವರ ಒಂದು ಕಾರ್ಯ ಬಹಳ ಉತ್ತಮವಾದ ಸಮಾಜ ಸೇವೆ. ಇಡೀ ಸಮಾಜ ಸೇವೆಗೆ ಅವರು ತಮ್ಮ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಬಡವರಿಗೆ ಸಹಾಯ ಆಗುವಂಥ ಕೆಲವಾರು ವಿಷಯಗಳಲ್ಲಿ ಪಾಲ್ಗೊಂಡು ಜನತೆಗೆ ಸೇವೆ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ಬೋದು. ಮತ್ತೆ ದಯವಿಟ್ಟು ಯಾರು ಅನ್ಯ ಭಾವಿಸ್ಬೇಡಿ. ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಕರ್ನಾಟಕ ಅಂತಂದ್ರೆ ನಮ್ಮ ಈ ಕಡೆ ಅಲ್ಲ, ಕೋಲಾರ, ಹೊಸಕೋಟೆ, ಬೆಂಗಳೂರು, ಇನ್ನೊಂದು ಇದ್ ಕಡೆ ಅಲ್ಲ, ಬೇರೆ ಬೇರೆ ರೀಜನ್ಸ್ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳಾಗ್ತಾ ಇರೋದು ನೀವೆಲ್ಲ ನೋಡಿದ್ದೀರಿ, ಕಾಣಿಸ್ತಾ ಇದೆ, ನಮ್ಗೆಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆ. ಅದೆಲ್ಲ ವಿನಾಕಾರಣ, ಅದಕ್ಕೆ ಕಾರಣಗಳೇ ಇಲ್ಲ. ಅದನ್ನು ದೊಡ್ಡದಾಗಿ ಮಾಡಿ ರಾಜಕಾರಣಿಗಳು ಅದರ ಲಾಭವನ್ನು ಪಡೀಬೇಕು ಅಂತ ಹೇಳಿ ಅದನ್ನು ಹುಟ್ಟಿಸ್ತಾ ಇದ್ದಾರೆ. ಅದೆಲ್ಲ ಹುಟ್ಟಡಗಬೇಕು ಅಂತಂದ್ರೆ ನನ್ನ ಒಂದು ಇಚ್ಛೆ, ಅಭಿಲಾಷೆ ಏನಂತಂದ್ರೆ, ಪ್ರತಿಯೊಬ್ಬರು ಕನ್ನಡವನ್ನ ಸ್ವಚ್ಛವಾಗಿ ಮಾತಾಡೋದನ್ನು ಕಲಿಬೇಕು. ಕನ್ನಡ ನಮ್ಮ ಮಾತೃಭಾಷೆ ಆಗಬೇಕು. ಕನ್ನಡ ಭುವನೇಶ್ವರಿ ತಾಯಿ ನಮ್ಮ ತಾಯಿ ಆಗಬೇಕು. ಆಗ ಮುಂಬರುವ ದಿನಗಳಲ್ಲಿ ಪ್ರಾಂತ್ಯವಾರು, ಜಾತಿವಾರು, ಭಾಷೆವಾರು ಯಾವ ಸಮಸ್ಯೆನೂ ಬರೋದಿಲ್ಲ ಅಂತ ಹೇಳಿ ನನ್ನ ಅನಿಸಿಕೆ.
ನಾನು ಈ ಒಂದು ಸಭೆಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ನನಗೆ ಬೇರೆ ಬೇರೆ ಅನ್ಯ ಕೆಲಸಗಳಿಂದ ಸ್ವಲ್ಪ ಲೇಟ್ ಆಗಿದೆ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಮೊದಲನೇದಾಗಿ ಕರ್ನಾಟಕ ವೇದಿಕೆ ವೇದಿಕೆಯವರು ಕ್ಷಮಿಸಬೇಕು. ಯಾಕಂತಂದ್ರೆ ನನಗೆ ಬಹಳ ತೃಪ್ತಿ, ಈ ಕರ್ನಾಟಕ ವೇದಿಕೆಯವರು ಎಲ್ಲೇ ಒಂದು ಕಾರ್ಯಕ್ರಮ ಇಟ್ಟರು ನನ್ನನ್ನು ಕರೆದ್ರೆ ನಾನು ಇಲ್ಲೆಲ್ಲ ಬೇರೆಲ್ಲ ಬೇರೆ ಕಡೆಗೆ ಬರೋದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಯಾಕೆಂತಂದ್ರೆ ಅವರ ಸೇವೆ ಅನನ್ಯವಾಗಿದೆ. ನೂರು ಜನರಿಗೆ ಒಂದು ಉಪದೇಶ ಕೊಟ್ಟಾಗ ಅದರಲ್ಲಿ ಒಂದು ಹತ್ತು ಜನ ಅದ ಪರಿಗಣನೆ ತಗೊಂಡ್ರೆ ಮುಂಬರುವ ದಿನಗಳಲ್ಲಿ ಅದೇ ಹೆಮ್ಮರವಾಗಿ ಬರು ಬೆಳೆಯುತ್ತೆ. ಆದ್ದರಿಂದ ನನಗೆ ಈ ಅವರ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆ ಮತ್ತು ಅವರ ಬಗ್ಗೆ ತೃಪ್ತಿ ಇದೆ, ಗೌರವ ಇದೆ. ಆದ್ದರಿಂದ ನನ್ನನ್ನು ಸಹ ನಿಮ್ಮಲ್ಲಿ ಒಬ್ಬರು ಅಂತೇಳಿ ಭಾವಿಸ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಕಾರ್ಯಕ್ರಮ ಎಲ್ಲ ಮೊದಲೇ ಮುಗ್ದಿದೆ ಅಂತ ಹೇಳಿದ್ರು ಅಣ್ಣ ಅವರು. ಆದ್ದರಿಂದ ಹೆಚ್ಚಿಗೆ ಸಮಯ ತಗೊಳ್ಳೋದು ಬೇಡ. ಇಷ್ಟೊಂದು ಮಾತಾಡೋದಕ್ಕೆ ಒಂದು ಸುದವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಕರ್ನಾಟಕ.